ಎಸ್ ವೀಕ್ಷಕರೇ, ಈಗ ಪರ್ಸನಲ್ ಲೋನು ಯಾವ ಬೇಸ್ ಮೇಲೆ ಅವ್ರಿಗೆ ಕೊಡ್ತಾರೆ? ಕೆಲವ್ರಿಗೆ ಪ್ರಾಪರ್ಟಿ ಮೇಲೆ ಅದು ನೋಡಿ ಕೊಡ್ತಾರೆ, ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡಿ ಕೊಡ್ತಾರೆ, ಅಥವಾ ಅವ್ನು ಕಟ್ತಾನೋ ಬೇಡ್ತಾನೋ ಸುಮ್ಮನೆ ಪರ್ಸನಲ್ ಲೋನ್ ಕೊಟ್ಬಿಡ್ತಾರೆ ಕೆಲವೊಂದು ಕಡೆ. ಈಗ ಧರ್ಮಸ್ಥಳ ಸಂಘದಲ್ಲಿ ಕೂಡ ಅದೆಲ್ಲ ನಡೀತಾ ಇದೆ. ಇರಲಿ, ತೊಂದರೆ ಇಲ್ಲ, ಈಗ ಅದನ್ನು ಬೇರೆ ಸಪ್ರೇಟ್ ತೊಗೊಳ್ಳೋಣ. ಪರ್ಸನಲ್ ಲೋನ್ಗೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟು? ಅಕಸ್ಮಾತ್ ನೀವು ಕಟ್ಟಲಿಲ್ಲ ಅಂದರೆ ಮುಂದೆ ಪರಿಣಾಮ ಏನು? ಅಥವಾ ನೀವು ಕಟ್ಕೊಂಡು ಬಂದರೆ ಮುಂದೆ ನಿಮಗೆ ಉಪಯೋಗ ಏನು? ಸಿಬಿಲ್ ಸ್ಕೋರ್ ಕಡಿಮೆ ಆಗುತ್ತಾ? ಯಾವಾಗ ಅದು ಜಾಸ್ತಿ ಆಗುತ್ತೆ? ಪರ್ಸನಲ್ ಲೋನ್ ಏನಾದ್ರು ನೀವು ಸ್ಟಾಪ್ ಮಾಡಿಬಿಟ್ಟಾಗ ಪೊಲೀಸು, ಕೋರ್ಟು, ಕೇಸು ಅಂತ ಅಲಿಬೇಕಾದಂಥ ಸಂದರ್ಭಗಳು ಬರುತ್ತಾ? ಆವಾಗ ನೀವೇನು ಮಾಡಬೇಕು? ಇದಕ್ಕೆ ಅಡ್ವೊಕೇಟ್ ನೇರವಾಗಿ ಉತ್ತರ ಕೊಡ್ತಾರೆ ಲೀಗಲಾಗಿ. ನಮ್ಮೊಟ್ಟಿಗೆ ರಿತಿಕ್ ಗೌಡ KV advocate.
Sir, ಈಗ ಪರ್ಸ್ನಲ್ ಲೋನ್ ಅಂತ ಬಂದಾಗ ಪರ್ಸ್ನಲ್ ಲೋನ್ ಏನಕ್ಕೆ ಕೊಡೋದು? ಪರ್ಸ್ನಲ್ ಲೋನ್ ಕೊಡೋದು ನಿಮ್ಮ ಒಂದು ಫೈನಾನ್ಷಿಯಲ್ ಕೆಪಾಸಿಟಿ ನೋಡಿ, ನಿಮ್ಮ ಅಸೆಟ್ ನೋಡ್ಕೊಡಲ್ಲ, ನಿಮ್ಮ ಹತ್ರ ಎಷ್ಟು ಆಸ್ತಿ ಇದೆ ಅಂತ ನೋಡ್ಕೊಡಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ನೋಡ್ಕೊಡ್ತಾರೆ. ಅದೇ personal loan based upon your business ಕೊಡ್ತಾರೆ, ನಿಮ್ಮ ಒಂದು ಗುಡ್ ಕ್ರೆಡಿಟ್ ಹಿಸ್ಟ್ರಿಲಿ ಕೊಡ್ತಾರೆ. ಪರ್ಸ್ನಲ್ ಲೋನ್ ಏನಪ್ಪಾ ಅಂತಂದ್ರೆ ಒಂದೊಂದು ಬ್ಯಾಂಕಲ್ಲೂ ಒಂದೊಂದು ಥರ ಪರ್ಸ್ನಲ್ ಲೋನ್ ಕೊಡ್ತಾರೆ. ಅಂದರೆ ಇಂಟ್ರೆಸ್ಟ್ RBI guidelines ಪ್ರಕಾರನೂ ಹೋದರೂ ಸಹ ಒಂದು 10-11% ಇಂದ 15-16 ತನಕ ರೇಂಜ್ ಆಗುತ್ತೆ.
ಇಂಟ್ರೆಸ್ಟ್ ಬೇರೆ ಬೇರೆ ಥರ.
ಆವ್ರೇಜ್ ಒಂದು 13 ಅಂತ ಇಟ್ಕೊಳ್ಳಿ. ಇದು ಪರ್ಸ್ನಲ್ ಲೋನ್ ಕೊಡ್ತಾರೆ. ಈ ಅಪರ್ ನಮ್ಮನ್ನ ಹೇಳ್ತಿರೋದು. ಈ ಪರ್ಸ್ನಲ್ ಲೋನಲ್ಲಿ ಏನಾಗುತ್ತೆ, ಒಂದು 5 ಲಕ್ಷ ತಗೊಂಡಿರ್ತೀರ, ರೀಪೇ ಮಾಡೋ ಕೆಪಾಸಿಟಿ ಇರಲ್ಲ. ಅವಾಗ ನೀವೇನು ಮಾಡಬೇಕು, ಈಗ ಮೊನ್ನೆ ತಾನೇ ಎಲ್ಲ ಕೂಡ ಎಲ್ಲ ಬಡ್ಜೆಟಲ್ಲಾಗಿರ್ಬೋದು, ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೋದು, ಎಲ್ಲ ಕೂಡ ನಿಮ್ಗೆ ಅರಿವಿದೆ.
ಹೌದು ಹೌದು.
ಸಾಮಾಜಿಕವಾಗಿ ಎಲ್ಲರಿಗೂ ಹೆಂಗೆ ಅರಿವಿದೆ, ಮುಂಚೆ ಮ್ಯಾಕ್ರೋ ಅಥವಾ ಮೈಕ್ರೋ ಫೈನಾನ್ಸ್ಗಳೆಲ್ಲ ಮನೆ ಮುಂದೆ ಬಂದು ಹರಾಸ್ ಮಾಡೋದು, ಅಕ್ಕಪಕ್ಕದ ನೇಬರ್ಸ್ಗೆ ಹೋಗ್ಬಿಟ್ಟು ಇವ್ರು ಸಾಲ ತೊಗೊಂಡಿದ್ದಾರೆ ಮರುಪಾವತಿ ಮಾಡ್ತಿಲ್ಲ ಅಂತ ಮರ್ಯಾದೆ ತೆಗೆಯೋದು, ಅದು ಯಾವುದೂ ಕೂಡ ಮಾಡೋಂಗಿಲ್ಲ.
ಹೌದು. ಮತ್ತು ಮರ್ಯಾದೆ ತೆಗೆಯೋದು. ಅವ್ರು ಎಲ್ಲೋ ಇರೋ ಕಡೆ ಅಲ್ಲೆಲ್ಲ ಹುಡಿಕೊಂಡು ಹೋಗ್ಬಿಟ್ಟು ಮಾತಾಡೋದು, ಅವ್ರ ರಿಲೇಷನ್ಗೆಲ್ಲ ಫೋನ್ ಮಾಡೋದು.
ಹುಡಿಕೊಂಡು ಹೋಗೋದು, ಮೋರ್ ಫೋನ್ ಮಾಡೋದು. ಇನ್ನೊಂದು, ಈ ಮಾಧ್ಯಮದ ಮುಖೇನನೇ ಎಲ್ಲ ರಿಕವರಿ ಏಜೆನ್ಸಿಗೂ ಒಂದು ವಾರ್ನಿಂಗ್ ಅಂತಲೇ ಕನ್ಸಿಡರ್ ಮಾಡ್ಬೋದು. ಏನಪ್ಪ ಅಂತಂದರೆ, ಈಗ ನಂದು ಒಂದು ಕೆನರಾ ಬ್ಯಾಂಕ್ ಅಥವಾ ನಂದೊಂದು ಶ್ರೀರಾಮ್ ಫೈನಾನ್ಸ್ ಅಥವಾ ನರ್ಸಿಂಗ್ ಏನೋ ಒಂದು ಚಿಟ್ಸ್, ನೀವು ನನ್ನ ಹತ್ರ ಲೋನ್ ತೊಗೊಳ್ತೀರಾ, ತಗೊಂಡ ಮೇಲೆ ರೀಪೇ ಮಾಡೋಕ್ಕಾಗೋದಿಲ್ಲ.
ಓಕೆ.
ಪ್ರೆಸೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಹೆಂಗಿರೋದಂತಂದರೆ, ನಾನು ಸಿವಿಲ್ ಕೋರ್ಟ್ಗೆ ಹೋಗಬೇಕು, ನಿಮಗೆ ಏನು ಅನ್ಸೆಕ್ಯೂರ್ಡ್ ಡೆಟ್ ಕೊಟ್ಟಿದ್ರೆ ನಾನು ಕಮರ್ಷಿಯಲ್ OS ಹಾಕೊಬೇಕು, OS ಹಾಕೊಂಡು ಅದನ್ನು ಡಿಕ್ರಿ ಮಾಡಿ ಅಂದರೆ ಕಂಟೆಸ್ಟ್ ಮಾಡಬೇಕು, ಡಿಕ್ರಿ ಆಗಬೇಕು, ಅದನ್ನು ಮತ್ತೆ ಎಕ್ಸಿಕ್ಯೂಷನ್ ಮಾಡ್ಕೊಬೇಕು. ಇದು ಪ್ರೋಸೆಸ್ ಇರೋದು. ಬಟ್ ನಾನೇನು ಮಾಡ್ತೀನಿ, ಒಂದು ಫೈನಾನ್ಸ್ ಈ ಥರ ಎಲ್ಲ ಒಂದು ಸಪ್ರೇಟಾಗಿ ಸೆಟಪ್ ಮಾಡಿಕೊಂಡು ಗುಂಡಾಗಳನ್ನ ಬೆಳೆಸ್ಕೊಳ್ತೀನಿ.
ಕರೆಕ್ಟ್.
ಗುಂಡಾಗಳು ರಿಕವರಿ ಏಜೆನ್ಸೀಸ್ ಅಂತ ಯಾರೋ ಒಬ್ಬ ABC ಅಂತ ಬೆಳೆಸ್ಕೊಳ್ತೀನಿ. ಅವ್ರು ಯಾರು ಕೂಡ ರಿಜಿಸ್ಟ್ರೇಷನ್ ಆಗಿರಲ್ಲ. ಒಂದು ರಿಕವರಿ ಏಜೆನ್ಸಿ ಮಾಡಬೇಕಾದ್ರೂ ರಿಜಿಸ್ಟರ್ಡ್ ಆಗಿರಬೇಕು, ಅಲ್ಲಿ ವರ್ಕ್ ಮಾಡೋರು ಕೂಡ ರಿಜಿಸ್ಟರ್ಡ್ ಆಗಿರಬೇಕು.
ಆಗಿರ್ಬೇಕು.
ಅದೇ ಕೂಡ ಮೊನ್ನೆನೂ ತುಂಬ ಸೋಷಿಯಲ್ ಮೀಡಿಯಾಲ್ಲಿ ಸೌಂಡ್ ಆಗಿದೆ.
ಹೌದು.
ನೀವು ಅದನ್ನ ಇನ್ ಕೇಸ್ ಥ್ರೆಟ್ ಕಾಲ್ ಬರ್ತಾ ಇರುತ್ತೆ, ಅಂಥವನು ಇಂಥವನು ಅವ್ಯಾಚ ಶಬ್ದಗಳಿಂದ ಬೈಯೋದು, ಅಬ್ಯೂಸ್ ಮಾಡೋದು, ಈ ಥರ ಎಲ್ಲ ಮಾಡಿದಾಗ ಸೀದಾ ಹೋಗಿ ಕಮಿಷನರ್ಗೆ ಕಂಪ್ಲೇಂಟ್ ಮಾಡಿ.
ಒಂದು. ಎರಡನೇ ಆಪ್ಷನ್ನು, ಯಾವುದೇ ರೀತಿಯೂ ಸಹ ಆ ಥರ ಮಾಡಂಗೇ ಇಲ್ಲ, ಕಾನೂನೇ ಇಲ್ಲ. ನಿಮಗೆ ಅವ್ರು ಸಿಗ್ತಾ ಇಲ್ವಾ, ಬಾರೋವರ್ ನಿಮ್ಮ ಕೈಗೆ ಸಿಗ್ತಾ ಇಲ್ವಾ, ಕೋರ್ಟ್ ಇದೆ, ಕೋರ್ಟ್ಗೆ ಹೋಗಿ. ನೀವ್ಯಾರು ಅವ್ರನ್ನ ರಿಕವರಿ ಮಾಡೋದಕ್ಕೆ? ರಿಕವರಿ ಏಜೆನ್ಸಿ ಮರುಪಾವತಿ ಮಾಡ್ಕೊಡಿ. ಬಟ್ ನಿಮ್ಗೆ ಯಾರು ಅಥಾರಿಟಿ ಕೊಟ್ಟಿದ್ದಾರೆ ಮನೆಗೆ ಹೋಗೋಕ್ಕೆ ಅಥವಾ ಹರಾಜ್ ಮಾಡೋದಕ್ಕೆ? ಸುಮಾರು ಉದಾಹರಣೆಗಳಿದಾವೆ. ಕೋರ್ಟ್ ಅಫಿಷಿಯಲ್ ನಾನು ಅಂತ ಫೋನ್ ಮಾಡ್ತೀರಾ ಬಾರೋವರ್ಸ್ಗೆ, ನಾನು ಪೊಲೀಸ್ ಸ್ಟೇಷನ್ ಇಂದ ಪೊಲೀಸ್ ASI ಮಾತಾಡೋದು ಅಂತ ಮಾಡ್ತೀರಾ, ವಾಪಸ್ ಆ ನಂಬರ್ಗೆ ಕಾಲ್ ಮಾಡಿದ್ರೆ ವಾಟ್ಸಾಪು ಇರೋದಿಲ್ಲ ಅಥವಾ ಮತ್ತೊಂದು ಇರೋದಿಲ್ಲ, ಬಿಸಿ ಅಥವಾ ಲೈನ್
ಕೆಲವೊಂದ್ಸಲ ಮನೆ ಹತ್ರ ಹುಡ್ಕೊಂಡು ಬಂದು ಹರಾಜ್ ಮಾಡಿ ಇರ್ತಾರೆ ಆಕ್ಚುಲಿ. ಸೊ ಆ ಥರ
ಡೈರೆಕ್ಟ್ ಮಾಡಂಗೇ ಇಲ್ಲ ಸರ್ ಅದು. ಈಗ ರೀಸೆಂಟ್ ಆಗಿ ಮೊನ್ನೆ ಆಯ್ತಲ್ಲ ಮಾರ್ಚ್ ಅಲ್ಲಿ, ಅಂದ್ರೆ ಲಾಸ್ಟ್ ಮಂತ್.
ಆದ್ರೂ ಕೂಡ ನನಗೆ ನೂರಾರು ಕಾಲ್ಗಳು ಬರ್ತಾ ಇದೆ ಆಕ್ಚುಲಿ. ನಾನು ನೂರಾರು ಕಾಲ್ಗಳಂದ್ರೆ ಯಾವುದು ಸುಮಾರು ಚೈತನ್ಯ, BSS, Shriram finance ಸಿಕ್ಕಾಪಟ್ಟೆ ಇದೆ, ಈಕ್ವಿಟಾಸು ಸಿಕ್ಕಾಪಟ್ಟೆ. ಇವರೆಲ್ಲ ಮನೆ ಹತ್ರ ಹೋಗಿ ಈಗಲೂ ಕೂಡ ಟಾರ್ಚರ್ ಮಾಡ್ತಾರೆ. ಇವತ್ತು EMI ಕಟ್ಟಬೇಕು ಅಂತಂದ್ರೆ ಇವತ್ತೇ ಹೋಗಿ ನಿಂತ್ಕೊಂಡು ಟಾರ್ಚರ್ ಮಾಡ್ತಿದ್ದಾರೆ. ಬೆಳಗಿನ ಸಂಜೆವರೆಗೂ ಅಲ್ಲಿ ಕೂತ್ಕೋತಾ ಇದ್ದಾರೆ. ನಾನು ತುಂಬಾ ಜನ ಫೈನಾನ್ಸ್ ಅವ್ರಿಗೆ ಮಾತಾಡಿದ್ದೀನಿ, ಎಷ್ಟೋ ಜನ ನನ್ನ ಮಾತು ಕೇಳಿದ್ದಾರೆ.
ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ
ಇನ್ನು ಕೆಲವರಿಗೆ ನಾನು ಯಾವ ರೀತಿ ಪಾಠ ಕಲಿಸ್ಬೇಕು ಅದನ್ನು ಕಲಿಸ್ಕೊಡ ಇದ್ದೀನಿ. ಅದಕ್ಕೆ ಲೀಗಲ್ ಆಗಿ ಅಡ್ವೊಕೇಟ್ ಹತ್ರ ಮಾತಾಡ್ತಾ ಇದ್ದೀನಿ.
ಸರ್.
ಹೇಳಿ.
ಯಾವುದೇ ರೀತಿಯಾಗಲಿ ಬಾರೋವರ್ಸ್ಗೆ ಈ ಥರ ಹರಾಜ್ ಮಾಡಂಗಿಲ್ಲ. ಹರಾಜ್ ಮಾಡ್ತು ಅಂತಂದ್ರೆ ಬಾರೋವರ್ಸ್ ಏನಾಗ್ಬಿಡುತ್ತೆ ಅಂದ್ರೆ ಕಾನೂನು ಅರಿವಿರೋದಿಲ್ಲ, ಎದುರು ಬಿಡ್ತಾರೆ ಬಾರೋವರ್ಸ್.
ಹೌದು,
ಮನೆ ಹತ್ರ ಅಕ್ಕಪಕ್ಕದವ್ರು ಗೊತ್ತಾಗ್ಬಿಟ್ರೆ ಇದು ಮಾಡ್ಬಿಟ್ರೆ, ಯಾರು Loan ತಗೊಂಡಿಲ್ಲ?
ಹೌದು,
ಅಂಬಾನಿ Loan ತಗೊಂಡಿಲ್ವಾ?
ಹ್ಮ್
ಅಥವಾ ಇವನು ಮಲ್ಯ Loan ತಗೊಂಡಿರ್ಲಿಲ್ವಾ?
ಹ್ಮ್ ಹ್ಮ್ ಹೌದು, ಅಲ್ಲ.
ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಸ್ Loan ತಗೊಂಡಿಲ್ವಾ? Loan ತಗೊಳ್ಳೋದು ಅಪರಾಧ ಅಲ್ಲ, Loan ತಗೊಂಡ ಮೇಲೆ ಅದನ್ನ ಹೆಂಗೆ ನಿಭಾಯಿಸೋದು ಅನ್ನೋದೇ ಟ್ಯಾಕ್ಟಿಕ್ಸ್ ಇರೋದು.
ಓಕೆ, ಈಗ ಅವರು ಏನೋ ಸಮಸ್ಯೆ Loan ತಗೊಂಡ್ಬಿಡ್ತಾರೆ, ಮುಂದೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ಇಲ್ಲ ಇನ್ನೇನೋ ಸಮಸ್ಯೆಗಳೇನೋ ಆಯಿತು, ಆಗ Loan ಕಟ್ಟಕ್ಕಾಗಲಿಲ್ಲ. ಅವಾಗ ಪ್ರತಿ ದಿನ ಬಂದು ಬೈಕ್ ಹಾಕೊಂಡು ಕಾರ್ ಹಾಕೊಂಡು ಬಂದು ಮನೆ ಹತ್ರ ನಿಂತ್ಕೋತಾ ಇದ್ದಾರೆ.
ಹಂಗೆ ನಿಲ್ಲಂಗೆ ಇಲ್ಲ ಸರ್. ಡೈರೆಕ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು.
ಹಾಂ, ಪೊಲೀಸವ್ರು ತಗೊಳ್ತಾ ಇಲ್ಲ, ಪೊಲೀಸವ್ರು ತಗೊಳ್ಳಲ್ಲ.
ಕಮಿಷನರ್ಗೆ ಹಾಕಿ, ಇಲ್ಲ ಅಂತಂದ್ರೆ ತಗೊಳ್ಳಿಲ್ಲ ಅಂತಂದ್ರೆ ಲಾಯರ್ಸ್ ಹತ್ರ ಬಂದು ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ, ಅದನ್ನ ಕೋರ್ಟ್ ಕಾಗ್ನಿಸೆನ್ಸ್ ತಗೊಳ್ಳಿ, ಮೆರಿಟ್ಸ್ ಡಿಮೆರಿಟ್ಸ್ ನೋಡ್ಬಿಟ್ಟು.
ಓಕೆ, ಹಾಂ, ಅಲ್ವಾ? ಹಾಂ ಹಾಂ ಹಾಂ,
ಈಗ ಅವ್ರು ಪೊಲೀಸ್ ಅವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತಂದ್ರೆ ಅಲ್ಲಿಗೆ ಬಿಟ್ರೆ ನೀವು ಏನು ಪ್ರಯೋಜನ ನಿಮ್ಗೆ ಇನ್ ಕೇಸ್
ಕರೆಕ್ಟು. ಆಮೇಲೆ ಅಲ್ಲೇ NCR ಮಾಡಿಸ್ತಾ ಇದ್ದಾರೆ, ಅಲ್ಲೇ ಪಂಚಾಯತಿ ಮಾಡಿ ಕಳಿಸ್ಬಿಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಪೊಲೀಸ್ನವರು.
ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಜೂರಿಸ್ಡಿಕ್ಷನ್ ಇಲ್ಲ.
ಹಾಂ ಹಾಂ,
ಬಟ್ ಆದರೂ ಅವರ ಒಂದು ಏನೋ ಒಂದು ಇದರಲ್ಲಿ ಒಂದು ಇದಾಗಲಿ ಏನಂತಾರೆ ಅದು ಗೊತ್ತಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರ ಏನೇ ನಡೆಯುತ್ತೆ.
ಓಕೆ, ಎಸ್, ಖಂಡಿತ. ಓಕೆ, ಇವಾಗ ಅವನು ಮನೆ ಹತ್ರ ಬಂದು ಈ ಥರ ಧಮಕಿಗಳು ಹಾಕೋದು, ಬಾಯಿ ಬಂದ ಮಾತಾಡೋದು, ಕೆಟ್ಟ ಶಬ್ದ ಬಳಸೋದು, ಇದೆಲ್ಲ ಮಾಡೋ ಹಾಗಿಲ್ಲ. ಮಾಡಿದ್ರೆ ನೆಕ್ಸ್ಟ್ ಅವ್ನಿಗೇನು ಪನಿಷ್ಮೆಂಟು? ಕಟ್ಟಿಲ್ವಲ್ಲ ಇವನು ಪರ್ಸನಲ್ ಲೋನ್ಗೆ, ಇವ್ನು ನೆಕ್ಸ್ಟ್ ಏನು ಮಾಡಬೇಕು?
ಈಗ ಮನೆ ಹತ್ರ ಬಂದು ಈ ಥರ ಹರಾಸ್ ಮಾಡಿದ್ರೆ ಅವನಿಗೆ ಆದಂಥ ಲಾಸ್ ಆ್ಯಂಡ್ ರೂಲ್ಸ್ ರೆಗ್ಯುಲೇಷನ್ಸು, ಈ ಮನಿ ಲೆಂಡರ್ಸ್ ಆ್ಯಕ್ಟ್ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಅದ್ರ ಪ್ರಕಾರನೇ ಪ್ರಿಸ್ಕ್ರೈಬ್ಡ್ ಪನಿಷ್ಮೆಂಟ್ಸ್ ಇರ್ತದೆ ಪ್ರಿಸೈಸ್ ಆಗಿ.
ಹ್ಞೂ ಹ್ಞೂ
ನನ್ನ ತೊಂದರೆ ಕೊಟ್ಟವ್ರಿಗೆ
ಯಾರಿಗೆ ಮನೆ ಹತ್ರ ಬಂದು ತೊಂದರೆ ಕೊಟ್ಟವನಿಗೆ? ನಾನು ಫೈನಾನ್ಸ್ ಕಂಪನಿಯವನು, ನಾನು ಬ್ಯಾಂಕ್ ಮ್ಯಾನೇಜರ್ಗಳೇ ಬಂದಿರ್ತಾರೆ ಅಲ್ಲಿ.
ಅಲ್ಲಿ ನೋಡಿ, ಈ ಥರ ನೀವು ಸುಳ್ಳು ಹೇಳ್ಕೊಂಡು ಬಂದ್ರಿ ಅಂತ ಇಟ್ಕೊಳ್ಳಿ, ನೀವು ಯಾರೋ ಬಂದರು, ನನ್ನ ಬ್ಯಾಂಕ್ ಮ್ಯಾನೇಜರು ಅಥವಾ ಬ್ಯಾಂಕ್ ಕಡೆಯಿಂದ ರಿಕವರಿ ಏಜೆನ್ಸಿ, ಇಂಪರ್ಸನೇಷನ್ನು ಮಿಸ್ರೆಪ್ರೆಸೆಂಟೇಷನ್ಗೆ IPC ಸೆಕ್ಷನ್ಗಳಲ್ಲೇ ತುಂಬ ಶಿಕ್ಷೆಗಳಾಗ್ಬಿಡ್ತದೆ.
ಹ್ಞೂ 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 ಹ್ಞೂ
ನೀವು ಇನ್ನೊಬ್ಬರನ್ನ ವ್ಯಕ್ತಿನ ನಾನು ಹೌದು ಇಲ್ವಾ ಅಂತ ಮಿಸ್ರೆಪ್ರೆಸೆಂಟ್ ಮಾಡಿ ಇನ್ನೊಬ್ಬ ವ್ಯಕ್ತಿ ಇಲ್ಲದೇ ಇದ್ರೂ ಸಹ ನಾವು ಆ ವ್ಯಕ್ತಿ ಅಂದರೆ ಫೈನಾನ್ಸಲ್ಲಿ ಇದ್ದೀವಿ ಅಂತ ಇಂಪರ್ಸನೇಟ್ ಮಾಡಿದಾಗ ಅದು ಅದಕ್ಕೂ ಪನಿಷ್ಮೆಂಟ್ ಇದೆ IPCಯಲ್ಲಿ.
ಓಕೆ. ಹ್ಞೂ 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 ಪನಿಷ್ಮೆಂಟ್ ಇದೆ ಓಕೆ.
ಸೊ ಯಾವುದೇ ರೀತಿಯಾಗೂ ಹಂಗೆ ಮಾಡೋಕ್ಕೆ ಬರಲ್ಲ. ಎರಡನೇ ವಿಚಾರ, ಪರ್ಸ್ನಲ್ ಲೋನ್ ತೊಗೊಂಡು ಕಟ್ಟೋಕ್ಕಾಗಿಲ್ಲ ಅಂತಂದರೆ ಅವನಿಗೆ ಕೋರ್ಟಲ್ಲಿ ದಾವೆ ಹಾಕೊಬೇಕು.
ಹ್ಞೂ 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 ಓಕೆ.
ದಾವೆಯಲ್ಲಿ ಡಿಸೈಡ್ ಆಗಲಿ ಇಷ್ಟು ಕಟ್ಟಲಿ ಅಂತ.
ಹಾಂ, ನೋಟಿಸ್ ಕಳಿಸ್ತಾರಾ ಅಷ್ಟರಲ್ಲಿ?
ಅವಾಗ ಕಮರ್ಷಿಯಲ್ ವೈಸಲ್ಲಿ ನೋಟಿಸ್ ಬರುತ್ತೆ.
ಎಷ್ಟು ಸಲ ನೋಟಿಸ್ ಬರುತ್ತೆ ಅವ್ನಿಗೆ ದುಡ್ಡು ಕಟ್ಟಿಲ್ಲ ಅಂದರೆ?
ಸರ್, ಇದರಲ್ಲಿ ನಿಮ್ಗೇನು ಒಂದು ಸರಿ ಬರ್ಬೋದು, ಎರಡು ಸರಿ ಬರ್ಬೋದು ಅಷ್ಟೇ.
ಹಾಂ.
ಅದಾದಮೇಲೆ ನೆಕ್ಸ್ಟ್ ಕೋರ್ಟ್ ಕೊಡ್ತಾರೆ.
ಹ್ಞೂ, ಬಟ್ ನೋಟಿಸ್ ಕೊಡಲೇಬೇಕಲ್ವಾ? ಹಾಂ, ಕೊಡಲೇಬೇಕು.
ಯಾವುದೇ ನಾನ್ ರಿಪೇಮೆಂಟ್ ಆಫ್ ಲೋನ್ ಇದ್ದಾಗ ನೋಟಿಸ್ ಕೊಡಲೇಬೇಕು.
ಓಕೆ.
ಕೋರ್ಟ್ಗೆ ಹೋದಾಗ ಹೋಮ್ ಲೋನಲ್ಲಿ ಸರ್ಫೇಸಿಯಲ್ಲಿ ನೋಟಿಸ್ ಬರಲ್ಲ, ಕಮರ್ಷಿಯಲ್ OS ಅವ್ರ ಮನಿ ರಿಕವರಿ ಸೂಟ್ಸಲ್ಲಿ 100% ನೋಟಿಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ, ನೋಟಿಸ್ ಬಂದಮೇಲೆ ಅವ್ನು ಕೋರ್ಟ್ಗೆ ಹೋಗಬೇಕು.
ಕೋರ್ಟ್ಗೆ ಹೋಗ್ಬೇಕು.
Next process.
Confuse ಮಾಡ್ಕೊಂಬಿಡಿ, ಹೌಸಿಂಗ್ ಲೋನಲ್ಲಿ ಸರ್ಫೇಸಿ ಆ್ಯಕ್ಟಲ್ಲಿ ನೋಟಿಸ್ ಬರಲ್ಲ.
ಹ್ಞೂ ಹಾಂ.
ಮನೆ ಜಪ್ತಿ, ಮನೆ ಮೇಲೆ ಲೋನ್ ತೊಗೊಂಡಿದ್ರೆ, ಪ್ರಾಪರ್ಟಿ ಮೇಲೆ ತೊಗೊಂಡಿದ್ರೆ ಬರಲ್ಲ.
ಹ್ಞೂ
Property unsecured debt, secured debt ಅಂದರೆ ಪ್ರಾಪರ್ಟಿ, ಅನ್ಸೆಕ್ಯೂರ್ಡ್ ಡೆಟ್ ಅಂದರೆ personal loan, business loan, GSC, OD, CC ಇಂಥ ಲೋನ್ಗಳಲ್ಲಿ ನಿಮಗೆ ಕೊಟ್ಟಿದ್ರೆ, ನಿಮ್ಮ ಬಿಸ್ನೆಸ್ ಟ್ರಾನ್ಸಾಕ್ಷನ್, ಬಿಸ್ನೆಸ್ ವಹಿವಾಟು ನೋಡ್ಕೊಟ್ಟಿದ್ರೆ ಇಂಥ ಲೋನ್ಗಳಲ್ಲಿ ನಿಮಗೆ
ಪ್ರಾಪರ್ಟಿ ಮೇಲೆ. ಹ್ಞೂ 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 ಹ್ಞೂ
ನೋಟಿಸ್ ಬರುತ್ತೆ. ಯಾಕಂದರೆ ಪ್ರಾಪರ್ಟಿ ಇಲ್ವಲ್ಲ, ಪ್ರಾಪರ್ಟಿ ಇದ್ದರೆ ಡೈರೆಕ್ಟ್
ಹ್ಞೂ ಪ್ರಾಪರ್ಟಿ ಇಲ್ಲ, ಪರ್ಸ್ನಲ್ ಮೇಲೆ ಕೊಟ್ಟಿರೋದು ಅವನು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮೇಲೆ ಕೊಟ್ಟಿರೋದು ಅವನು.
ನೋಟಿಸ್ ಬರುತ್ತೆ.
ಹಾಂ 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 ಹಾಂ
ಅವಾಗ ನೋಟಿಸ್ ಬಂದಾಗ ನೀವು ಅಪಿಯರ್ ಆಗಿಬಿಟ್ಟು ಇನ್ ಕೇಸ್ ಏನಾದ್ರು ಇತ್ತು ಅಂತಂದರೆ ಮೆರಿಟ್ಸು ಹೇಳಿ ಕೋರ್ಟ್ಗೆ, ಡಿಮೆರಿಟ್ಸು ಇತ್ತ ಕಟ್ಟೋಕ್ಕಾಗಲಿಲ್ಲ ಅದನ್ನು ಕೋರ್ಟ್ಗೆ ಹೇಳಿ.
ಓಕೆ.
ಪ್ರಾಪರ್ಟಿ ಇದ್ದರೆ ಅಟ್ಯಾಚ್ ಮಾಡ್ಕೊಳ್ತಾರೆ.
ಹಾಂ, ಅವಾಗ ಹಾಂ ಹಾಂ ಅದು ಎಷ್ಟು ದಿನ ಪ್ರೋಸೆಸ್ ಆಗುತ್ತೆ ಇದು?
ಅವಾಗ ಈಗ ನಂದು ಯಾವುದೋ ಒಂದಿತ್ತು, ಅವಾಗ ಅದನ್ನ ಅದು ಸರ್ ಹೆಂಗಾಗತ್ತೆ ಅಂದರೆ ಈ ಸೂಟ್ಗಳೆಲ್ಲ ಒಂದು ಲೆಕ್ಕ ಒಂದು 1 year, 2 years, 6 months ಅದು ಹೆಂಗೆ ಬೇಕಾದ್ರೂ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
Depending upon each nature of the case, circumstances ಹೆಂಗೆ ಬೇಕಾದ್ರೂ ಹೋಗ್ಬೋದು.
Okay okay. So ಅಂದರೆ ಪರ್ಸ್ನಲ್ ಲೋನು ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಅವನಿಗೆ ನೋಟಿಸ್ ಕೊಡಬೇಕು ಫೈನಾನ್ಸ್ ಕಂಪ್ನಿಗಳಿಂದ, ಮನೆ ಹತ್ರ ಬಂದು ತೊಂದರೆ ಕೊಡಬಾರ್ದು. ಅವನ್ನ ಕೋರ್ಟ್ ನೋಟಿಸ್ ಕಟ್ಟಿಸಿ ಕೋರ್ಟಲ್ಲೇ ಕಳಿಸ್ಬೇಕು. ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೆ ಅದು ನೋಡೋದು.
ಕಳಿಸ್ಬೇಕು, ಅದೇ ಫೈನಲ್.
ಅಲ್ಲಿ ಎಷ್ಟು ರಿಕವರಿ ಆಗಬೇಕು ಅಥವಾ ಬಡ್ಡಿ ಸಮೇತ ರಿಕವರಿ ಆಗಬೇಕಾ, ಅಥವಾ ಅದಾದಮೇಲೆ ಇವ್ನ ಪ್ರಾಪರ್ಟಿ ಏನಿದೆ ಅವರು ನೋಡಿ ಈ ಪ್ರಾಪರ್ಟಿ ಮೇಲೆ ನೀವು ರಿಕವರಿ ಮಾಡ್ಕೋಬೇಕು ಅಂತ ಹೇಳುತ್ತಾ?
ಪ್ರಾಪರ್ಟಿ ಸರ್ ಆ ಥರ ಇದ್ದಾಗ ಈಗ ಪಾಪರ್ ಚಿಟ್ಟು ನನ್ನ ಹತ್ರ ಏನೂ ಇಲ್ಲ, ಅವಾಗ ಏನಾಗುತ್ತೆ, ಕೋರ್ಟು ಎರಡು ಥರ ಕನ್ಸಿಡರ್ ಮಾಡ್ಬೋದು.
ಹಾಂ, ಏನೂ ಇಲ್ಲ. ಹಾಂ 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 ಹ್ಞೂ ಹ್ಞೂ
ಸಿವಿಲ್ ಇಂಪ್ರಿಸನ್ಮೆಂಟ್ ಅಂತ ಮಾಡ್ತದೆ, ಕ್ರಿಮಿನಲ್ ಇಂಪ್ರಿಸನ್ಮೆಂಟ್ ಅಲ್ಲ, ಸಿವಿಲ್ ಇಂಪ್ರಿಸನ್ಮೆಂಟ್. ಸಿವಿಲ್ ಇಂಪ್ರಿಸನ್ಮೆಂಟ್ ಏನು, 3 months ತನಕ ಕೋರ್ಟೇ ನೋಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
3 months ಆದಮೇಲೆ ಇಷ್ಟು ಫಿಕ್ಸ್ ಮಾಡುತ್ತೆ, ತಿಂಗಳ ತಿಂಗಳ ಕಟ್ಟಬೇಕು, ಬಾರೋರ್ಗೆ ಬ್ಯಾಂಕ್ ಕಟ್ಟಬೇಕು ನೋಡ್ಕೊಳ್ಳೋದಿಕ್ಕೆ.
ಓಕೆ. ಹಾಂ.
ಆವಾಗ ಒಂದು 5,000 6,000 ಕಟ್ತಾ ಇರ್ತಾರೆ. ಅದು ಯಾವ ಹಣೆ ಬರ ಅಂತ ಬ್ಯಾಂಕ್ಗೆ ಏನು ಮಾಡಿಬಿಡ್ತದೆ, ಬ್ಯಾಂಕಿಂಗ್ ಕೈ ಬಿಡುತ್ತೆ.
ಹ್ಞೂ ಹ್ಞೂ
3 months imprisonment ಆಗುತ್ತೆ, ಆಚೆ ಬಂದ್ಬಿಡ್ತಾರೆ.
ಹ್ಞೂ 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 ಹಾಂ ಹಾಂ
ಅದು ಪ್ರಾಪರ್ಟಿ ಇಲ್ಲದೆ ಹೋದರೆ. ಅನ್ಸೆಕ್ಯೂರ್ಡ್ ಡೆಟ್ ಮಾತ್ರ. ಸೆಕ್ಯೂರ್ಡ್ ಇದ್ದರೆ ಅವ್ರು ಹೋಗ್ತಾರೆ, ಹಂಗ ಪ್ರಾಪರ್ಟಿ ಇದ್ದರೆ ಪ್ರಾಪರ್ಟಿ ಮೇಲೆ ಹೋಗ್ತಾರೆ,
ಪ್ರಾಪರ್ಟಿ ಮೇಲೆ ಹೋಗ್ತಾರೆ. ಪರ್ಸ್ನಲ್ ಆ ಥರನೂ ಕೂಡ ಟರ್ನ್ ಆಗುತ್ತಾ?
ಟರ್ನ್ ಆಗುತ್ತೆ, ಕೊಡಲೇಬೇಕು.
ಒಟ್ಟೆ ಕೊಡಲೇಬೇಕು.
ಬಟ್ ಅದು ಡಿಪೆಂಡ್ ಸರ್.
ಹ್ಞೂ ಓಕೆ.
ಯಾಕಂತಂದರೆ
ಅವರು ಕೂಡ ನೀಟಾಗಿ ನಿಯತ್ತಾಗಿ ಇಂಟ್ರೆಸ್ಟ್ ಸಮೇತ ಕೊಟ್ಟಿದ್ರೆ ಕೊಡಬೇಕಿಲ್ಲ, ಅವರೇ ತಪ್ಪು ಮಾಡಿಬಿಟ್ಟಿದ್ರೆ, ಬ್ಯಾಂಕ್ನವರೇ ತಪ್ಪು ಮಾಡಿಬಿಟ್ಟಿದ್ರೆ ಅದನ್ನು ಕೂಡ ನಾವೇ ಕೇಸ್ ಹಾಕ್ಬೋದು, ಜಾಸ್ತಿ ಇಂಟ್ರೆಸ್ಟ್ ತೊಗೊಂಡಿದ್ದಾನೆ ಅಂತ.
ನಾವು ಇಂಟ್ರೆಸ್ಟ್ ರೇಟ್ ಆಗಿದ್ರೆ ಅದನ್ನು ನೀವು ಎಲ್ಲ ಹಾಕ್ಬೋದು ಅಂತಂದರೆ ಡೆಟ್ಸ್ ರಿಕವರಿ ಟ್ರಿಬ್ಯುನಲ್.
ಏನೇ ತಪ್ಪು ಮಾಡಲಿ ಬ್ಯಾಂಕು, ಅದನ್ನ ಚಾಲೆಂಜ್ ಮಾಡೋ ಪವರ್ ಇರೋದು ಅಂದ್ರೆ ಕ್ರಿಮಿನಲ್ ಆಸ್ಪೆಕ್ಟ್ ಆಗಿ ಬಂದ್ರೆ, ಫೋರ್ಜು, ಫ್ರಾಡು ಆ ಥರ ಬಂತಂದ್ರೆ ಲೋವರ್ ಕೋರ್ಟಲ್ಲೇ ಮಾಡ್ಬೋದು. With respect to interest rate, loan, ಇದನ್ನ ನೀವು ಡಿಸ್ಪ್ಯೂಟ್ ಮಾಡ್ತೀರಾ ಅಂದ್ರೆ ಡೆಟ್ಸ್ ರಿಕವರಿ ಟ್ರಿಬ್ಯುನಲ್ ಮಾತ್ರ ಅಧಿಕಾರ ಇರೋದು. ಆನರಬಲ್ ಹೈಕೋರ್ಟ್ಗೂ ಇಂಟ್ರೆಸ್ಟ್ ರೇಟ್ನ ಆಲ್ಟರ್ ಮಾಡೋದಕ್ಕಾಗಲ್ಲ.
ಏನು RBI ಅಂಡರ್ನಲ್ಲಿ ಏನು ಇಂಟ್ರೆಸ್ಟ್ ರೇಟ್ ಬಂದಿರುತ್ತೋ ಅಷ್ಟೇ
ಮಾಡಕ್ ಸಾಧ್ಯ. ಅದನ್ನ ನೀವು ಈ ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ನ ಅಥವಾ ಏನೋ ಆಲ್ಟರ್ ಮಾಡಬೇಕು ಅಂದ್ರೆ debts recovery tribunal ಮಾಡಿರೋದು in interest of banks, not borrowers. ಸಾಲಗಾರರ ಹಿತಾಸಕ್ತಿಲಿ debts recovery tribunal ಮಾಡಿಲ್ಲ.
ಮಾಡಿಲ್ಲ.
ಬ್ಯಾಂಕ್ ಅವ್ರಿಗೆ ಹಿತಾಸಕ್ತಿ ಮಾಡಿಲ್ಲ.
ಈಗ RBI rules ಪ್ರಕಾರ ಇಷ್ಟೇ ಪರ್ಸೆಂಟ್ ಬಡ್ಡಿ ತಗೋಬೇಕು ಅಂತ ಇದೆಯಲ್ವಾ, ಅದಕ್ಕಿಂತ ಜಾಸ್ತಿ ಬ್ಯಾಂಕ್ನವ್ರು ತಗೋತಾರಲ್ಲ, ಅದು ಹೇಗೆ
ಸರ್? ಅದು ಅದೇ ಹೇಳಿದ್ನಲ್ಲ, ರೇಂಜಸ್ ಅಪ್ ಟು ಒಂದು 2 to 3% ಲಿಬರಲ್ಲು ಇರುತ್ತೆ. ಆಮೇಲೆ ಆವ್ರೇಜು ಫಿಕ್ಸ್ ಮಾಡಿರ್ತಾರೆ. ಈಗ ನಮಗೆ ಗೊತ್ತಾಯ್ತು ಒಂದು ಸರ್ಟನ್ ಪಾಯಿಂಟ್ ಆಫ್
ಜಾಸ್ತಿ ತಗೊಂಡ್ಬಿಟ್ರು ಅಂತೀರ. ಈಗ ಆವರೇಜ್ ಫಿಕ್ಸ್ ಮಾಡಿರ್ತಾರೆ, ನೀವು ಹೇಳ್ದಂಗೆ RBIನವರು ಇಷ್ಟು ಪರ್ಸೆಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಇದಕ್ಕಿಂತ 8% 10% ಅವ್ರು ಜಾಸ್ತಿ ತಗೊಂಡ್ರೆ
ಇದನ್ನ ನೀವು ಎರಡು ರೀತಿ ಕಂಟ್ರೋಲ್ ಮಾಡ್ಬೋದು. ಬ್ಯಾಂಕಿಂಗ್ ಓಂಬಡ್ಸ್ಮನ್ ಅಂತ ಇರ್ತಾರೆ, ಬ್ಯಾಂಕಿಂಗ್ ರೆಗ್ಯುಲೇಟರಿ ಅಥಾರಿಟಿ RBI ಇದು. ಬ್ಯಾಂಕಿಂಗ್ ಓಂಬಡ್ಸ್ಮನ್ಗೂ ಅಪಿಲೇಟ್ ಅಥಾರಿಟಿ ಇರುತ್ತೆ. ಅಪಿಲೇಟ್ ಬ್ಯಾಂಕಿಂಗ್ ಓಂಬಡ್ಸ್ಮನ್ ಇದ್ದಾರೆ, ಬ್ಯಾಂಕಿಂಗ್ ಓಂಬಡ್ಸ್ಮನ್. ಈ ಬ್ಯಾಂಕ್ಗಳಿಗೆಲ್ಲ ಈಗ ಕಾನೂನು ಪಾಲಿಸಕ್ಕೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದ್ರೆ ಪೊಲೀಸ್, ನಾರ್ಮಲ್ ಜನ ಎದುರುತ್ತಾರೆ, ಪೊಲೀಸ್ ಬಂದ್ರಪ್ಪ ಅಂತ. ಹಂಗೆ ಬ್ಯಾಂಕ್ ಅವರೆಲ್ಲ ಎದುರೋದು ಯಾರಿಗೆ? ಒಂದು ಬ್ಯಾಂಕಿಂಗ್ ಓಂಬಡ್ಸ್ಮನ್ಗೆ, ಇನ್ನೊಂದು DRTಗೆ. ಹೈಕೋರ್ಟ್ಗೂ ಅದು ಅಷ್ಟೇ ಪವರ್ ಇದೆ.
ಓಕೆ, ಬ್ಯಾಂಕಿಂಗ್ ಓಂಬಡ್ಸ್ಮನ್ ಎಲ್ಲಿ ಸಿಗ್ತಾರೆ?
ಬ್ಯಾಂಕಿಂಗ್ ಓಂಬಡ್ಸ್ಮನ್ ನಿಮಗೆ RBI ಇದೆಯಲ್ಲ, ನೃಪತುಂಗ ರೋಡ್, ಅಲ್ಲೇ ಇರೋದು ಬ್ಯಾಂಕಿಂಗ್ ಓಂಬಡ್ಸ್ಮನ್. ನೀವು ಅದಕ್ಕೆ ಪ್ರೊಸೀಜರ್ ಇದೆ, ನೀವು ಡೈರೆಕ್ಟ್ ಆಗಿ ಹೋದ್ರೆ ಸಿಗೋದೇ ಇಲ್ಲ. ನೀವು ಫಸ್ಟ್ ನೋಟಿಸ್ ಕೊಟ್ಟಿರಬೇಕು ಬ್ಯಾಂಕ್ಗೆ, 30 ಡೇಸ್ ಆಗಿರಬೇಕು, ಹಿಂಗೆ ಇಂಟ್ರೆಸ್ಟ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಂತ. ಆನ್ಲೈನ್ ಫೋರಮ್ ಅಲ್ಲಿ RBI ಇದಿದೆ ಅಂತಿದೆ, ಫೈಲ್ ಕಂಪ್ಲೇಂಟ್ ನ ಫೈಲ್ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಮೊಬೈಲ್ ನಂಬರ್ ಕೇಳುತ್ತೆ, ಅಲ್ಲೇ ಆನ್ಲೈನ್ ಅಲ್ಲಿ ಟ್ರ್ಯಾಕಿಂಗ್ ನಂಬರ್ ಎಲ್ಲ ಇರುತ್ತೆ. ವಿತ್ ಇನ್ 30 ಡೇಸ್ ಅಥವಾ 60 ಡೇಸ್ ಟೈಮ್ ಸ್ಲ್ಯಾಬ್ ಅಲ್ಲಿ ಅಲ್ಲ, ಅವರು ಮೇಲಲ್ಲೇ ರಿಪ್ಲೈ ಮಾಡ್ತಾರೆ.
ಅವ್ರು ಕಾಲ್ ಮಾಡ್ತಾರೆ.
ವಿತ್ ಬ್ಯಾಂಕ್ಗೂ ಕಳ್ಸಿರ್ತಾರೆ, ನಮಗೂ ಕಳ್ಸಿರ್ತಾರೆ. ಬ್ಯಾಂಕ್ ಹೇಳ್ಬೇಕು, ಬ್ಯಾಂಕ್ ಏನಾದ್ರು ವೈಲೇಟ್ ಮಾಡಿದ್ರೆ ಕಾಂಪನ್ಸೇಷನ್ ನೀವು ಅಲ್ಲೇ ಕೇಳಿರ್ಬೋದು, ನಮ್ಗೆ 20 ಲಕ್ಷ ಬೇಕಂದ್ರೆ ಓಂಬಡ್ಸ್ಮನ್ ಇಲ್ಲ 15 ಲಕ್ಷ, 10 ಲಕ್ಷ ಅಥವಾ 8 ಲಕ್ಷ, 4 ಲಕ್ಷ ಫಿಕ್ಸ್ ಮಾಡುವಂತ ಪವರ್ ಕೂಡ ಓಂಬಡ್ಸ್ಮನ್ಗೆ ಇರುತ್ತೆ.
ಓಕೆ, ಈ ಫೈನಾನ್ಸ್ ಕಂಪನಿಯವರು ಎದುರೋದೇ ಒಂಬಡ್ಸ್ಮನ್ಗೆ, ಒಂಥರ ಅದು ಜಡ್ಜು ಅಲ್ವಾ?
ಬ್ಯಾಂಕಿಂಗ್ ಓಂಬಡ್ಸ್ಮನ್ ಜಡ್ಜು ಅಂದ್ರೆ ಜಡ್ಜ್ ಅನ್ನೋದಕ್ಕಿಂತ ರೆಗ್ಯುಲೇಟರಿ ಅಥಾರಿಟಿ, ರೆಗ್ಯುಲೇಟ್ ಮಾಡ್ತದೆ, ಈಗ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಅಥಾರಿಟಿ ಅದು ಚೆಸ್ಕಾಮ್, ಹಂಗೆ ಇಂಡಸ್ಟ್ರಿಯಲ್ ಅದು KDB, ಅದೇ ತರ ನಮ್ಗೆ ಇದ್ಯಾವುದು banking regulatory authority ombudsman.
ಇಷ್ಟೇ ಕಂಟ್ರೋಲ್ ಮಾಡುತ್ತೆ ಅದು. Ombudsman.
But ಇನ್ನ ನೆಕ್ಸ್ಟ್ ಸ್ಕೋಪ್ ಆಂಬಿಟ್ ಹೋದಾಗ ಡಿಫ್ರೆಂಟ್ ಸ್ಕೋಪ್.
ಸೊ ಆದ್ರೆ ಎಷ್ಟೋ ಜನಕ್ಕೆ ಒಂಬಡ್ಸ್ಮನ್ಗೆ ಹೋಗೋಷ್ಟು ಶಕ್ತಿ ಇರಲ್ಲ, ನೀವು ಹೇಳ್ದಂಗೆ ಅನ್ಎಜುಕೇಟೆಡ್ ಆಗಿರ್ತಾರೆ, ಅವರೆಲ್ಲ ಏನ್ ಮಾಡಬೇಕು
ಸರ್? ಅವರೆಲ್ಲ ಏನ್ ಮಾಡ್ಬೇಕಂತಂದ್ರೆ ಅದಕ್ಕೆ ಆದಂತ ಲಾಯರ್ಗಳು ಇರ್ತಾರೆ. ಈಗ ಈಗ ಕೈನ ಈಗ ಬೋನ್ಸ್ ಅಲ್ಲ, ನಾವು ನಮ್ಮ ಟೀಮ್ ಇದೆ ಅಲ್ಲ, ನಾ ಹೇಳೋದು ಈಗ ಡಾಕ್ಟ್ರ್ ಹತ್ರ ಹೋಗಿ ಒಬ್ಬ ಹಾರ್ಟ್ಗೆ ಒಬ್ಬ ಸ್ಪೆಷಲಿಸ್ಟ್ ಇರ್ತಾರೆ, ಸ್ಕಿನ್ಗೆ ಒಬ್ರು ಇರ್ತಾರೆ, ಬೋನ್ಸ್ಗೆ ಇರ್ತಾರೆ, ನರ್ವ್ಸ್ಗೆ ಇರ್ತಾರೆ, ಹಂಗೇನೆ ಲಾಲು ಇರ್ತಾರೆ.
ಓಕೆ, ಲಾಯರ್ ಸಪೋರ್ಟ್ ತೊಗೊತಾರೆ. ಈಗ ನೀವೆಲ್ಲ ಇದ್ದೀರಿ, ನಿಮ್ಮ ಟೀಮ್ ಇದೆ. ಹಾಂ ಹಾಂ ಹ್ಞೂ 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 ಹ್ಞೂ
ಮನೆ ಹರಾಜಿಗೆ ಅಂತಲೇ ಒಬ್ರು ಇರ್ತಾರೆ, ಲೋನ್ಸ್ಗೆ ಅಂತಲೇ ಒಬ್ರು ಇರ್ತಾರೆ, ಸಿವಿಲ್ಗೆ ಅಂತಲೇ ಕ್ರಿಮಿನಲ್ಗೆ ಅಂತಲೇ ಇರ್ತಾರೆ, ಎಲ್ಲದಕ್ಕೂ ಒಂದೊಬ್ರು ಇರ್ತಾರೆ.
ಹ್ಞೂ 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 ಹ್ಞೂ
ಇನ್ನು ಕೆಲವರು ಎಲ್ಲ ಒಂದು 3-4 ಇದರಲ್ಲೂ ಸ್ಪೆಷಲೈಸೇಷನ್ ಹೊಂದಿರ್ತಾರೆ.
Correct. Okay, fine. So advocate Rithik Gowda ಅವರು ಹೇಳೋದಷ್ಟೇ, ಪರ್ಸ್ನಲ್ ಲೋನ್ ತೊಗೊಂಬಿಟ್ಟಿದ್ರೆ ಅನ್ನೋ ಮಾತಿಗೆ ಹೆದರೋದೇನು ಬೇಡ. ಆದರೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟು ಅನ್ನೋದನ್ನು ಅವ್ರು ಕೊಡಬೇಕು ನಿಮಗೆ ಅಲ್ವಾ? ಆ ಬೇಸ್ ಪ್ರಕಾರ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ನ ಹಾಕ್ತಾ ಇದೀವಿ ಅಂತ ಅವರು ಕೊಡಬೇಕಲ್ಲ, ಅದು ಅವ್ರವ್ರ
ಎಲ್ಲ ಹೇಳ್ಬಿಟ್ಟೆ ಹಾಕ್ತಾರೆ, ಎಲ್ಲ awareness sir. Loan sanction letter ಅಂತ ಕೊಡ್ತಾರೆ ಅಲ್ಲ, ಲೋನ್ ಸ್ಯಾಂಕ್ಷನ್ ಲೆಟರಲ್ಲಿ ನಿಮಗೆ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ loan start date, loan end date, interest, fixed interest, reducing interest, floating interest, ಎಷ್ಟು ತೊಗೊಂಡಿದ್ದೀರಾ, ಯಾವ ಪೀರಿಯಡು, ನೀವು ಮಾರ್ಟಿಗೇಜ್ ಮಾಡಿದ್ರೆ ಅದ್ರ ಡೀಟೇಲ್ಸು ಎಲ್ಲ ಸ್ಯಾಂಕ್ಷನ್ ಲೆಟರ್ ಇರಲೇಬೇಕು.
ಬಟ್ ಅಲ್ಲಿ ಗೊತ್ತಿರಲ್ಲ ಆ್ಯಕ್ಚುಲಿ. ಹ್ಞೂ
ಆ ಸ್ಯಾಂಕ್ಷನ್ ಲೆಟರ್ನ ಲೋನ್ ತಗೊಳ್ಬೇಕಾದ್ರೆ ಇಟ್ಕೊಳ್ತೀರಾ, ಆಮೇಲೆ ಎತ್ತೆಸಿತೀರಾ.
ಓಕೆ, ಹಾಂ ಹಾಂ ಕರೆಕ್ಟ್.
ಸ್ಯಾಂಕ್ಷನ್ ಲೆಟರ್ ತುಂಬ ಇಂಪಾರ್ಟೆಂಟು, ನೀಟಾಗಿ ಸೇಫ್ ಗಾರ್ಡ್ ಮಾಡಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಎಸ್ ವೀಕ್ಷ, ಇದು ಇಂಪಾರ್ಟೆಂಟು. ನೀವು ಲೋನ್ಗೆ ಸೈನ್ ಹಾಕ್ತಿಲ್ಲ ಕೆಲವೊಂದು ಪೇಪರ್ಗಳು, ಆ ಒಂದು ಕಾಪಿ ನೀವು ಆ ಲೋನ್ ಕ್ಲೋಸ್ ಆಗೋವರೆಗೂ ಇರಬೇಕು, ಕ್ಲೋಸ್ ಆದಮೇಲೂ ಕೂಡ ನಿಮ್ಮ ಹತ್ರ ಇರಬೇಕು ಅದು ಆ್ಯಕ್ಚುಲಿ. ಅದಾದಮೇಲೆ ನಿಮ್ಗೆ ಅಲ್ಲಿ ತಪ್ಪಾಯ್ತು ಅಂತ ಕಂಡು ಬಂದಾಗಲೂ ಕೂಡ ನೀವು ಒಂಬುಡ್ಸ್ಮನ್ಗೆ ಕಂಪ್ಲೇಂಟ್ ಕೂಡ ಮಾಡ್ಬೋದು.
ಕಂಪ್ಲೇಂಟ್ ರೈಸ್ ಮಾಡ್ಬೋದು. Correct,
RBI rules ಇಷ್ಟೇ ಪರ್ಸೆಂಟ್ ಬಡ್ಡಿ ತೊಗೋಬೇಕು ಅಂತ ಹೇಳಿರುತ್ತೆ, ಅದ್ರ ಮೇಲೆ ಒಂದು ಸ್ವಲ್ಪ ರೀಸನ್ ಕೊಟ್ಟಿರುತ್ತೆ, 1% 2% ಅಂತ. ಅದು ಕೆಲವರಲ್ಲಿ 28-30% ಬಡ್ಡಿ ತೊಗೊಳ್ತಾ ಇರೋದು ಕೂಡ ನನ್ಗೆ ಕಂಡು ಬಂತು. ಸುಮಾರು ಜನ ಫೈನಾನ್ಸ್ ಅವರು ನಮಗೆ ಕಾಲ್ ಮಾಡಿದಾಗ, ಯಾವಾಗ ಈ ಧರ್ಮಸ್ಥಳ ಸಂಘದ ವಿಷಯ ನಾನು ಶುರು ಮಾಡಿದೆ, ಆವಾಗ ಸುಮಾರು ಜನ ಫೈನಾನ್ಸ್ ಕಂಪನಿಯವರು ನನ್ನ ಹತ್ರ ಕಾಲ್ ಮಾಡಿ ಮಾತಾಡಿದರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ತಗೋತಾ ಇದ್ದಾರೆ ಅಂತ. ಆ ಥರ ತೆಗೆದುಕೊಂಡಾಗ ಅದನ್ನು ಕಂಟ್ರೋಲ್ ಮಾಡೋಕ್ಕೂ ಕೂಡ ಒಂಬುಡ್ಸ್ಮ್ಯಾನ್ ಅಂತ ಇರ್ತಾರೆ. ಅದು ಬೆಂಗಳೂರು ಇರೋಂಥದ್ದು ಹೆಡ್ ಆಫೀಸಲ್ಲಿ ಇರುತ್ತೆ. ಸೊ ನಿಮಗೆ ನಾವು ಅನ್ಎಜುಕೇಟೆಡು, ನಂಗೆ ಇಂಗ್ಲೀಷ್ ಎಲ್ಲ ಬರಲ್ಲ, ನನಗೆ ಆನ್ಲೈನ್ ಅಪ್ಲೈ ಮಾಡಲಿಕ್ಕಾಗಲ್ಲ ಅಂತಂದಾಗ ನಮ್ಮ ಲಾಯರ್ಗಳು ಕೂಡ ಇರ್ತಾರೆ. ಏನು ಈ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತಾ ಇದ್ದೀನಿ, ಆ ಲಾಯರ್ಗಳು ಇರ್ತಾರೆ. ಸೊ ಆ ಲಾಯರ್ನ ಕನ್ಸಲ್ಟ್ ಮಾಡೋದು ಕೂಡ ಸಾಕು. ಸೊ ಒಂದು 4 ಜನಕ್ಕೆ ಬಿಸಿ ಮುಟ್ಟಿಸಿದ್ರೆ ಇನ್ನೊಂದು 40 ಜನ ಸರಿ ಹೋಗ್ತಾರೆ. ಮತ್ತೆ ಇನ್ನೊಂದು 10 ಜನಕ್ಕೆ ಬಿಸಿ ಮುಟ್ಟಿಸಿದ್ರೆ ಒಂದು 1000 ಜನ ಫೈನಾನ್ಷಿಯಲ್ ಸರಿ ಹೋಗ್ತಾರೆ. ಇದು ರೆವಲ್ಯೂಷನ್ ಆಗಬೇಕು. ಇವತ್ತು ನಾನು ರಿಸೀವ್ ಮಾಡ್ತಿರೋ ಸಾವಿರ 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 ಕಾಲಲ್ಲೂ ಕೂಡ ಸಮಸ್ಯೆ ಇದೆ. ಮನೆ ಹತ್ರ ಬರ್ತಾರೆ, ಧಮಕಿ ಹಾಕ್ತಾರೆ, ಕೆಟ್ಟಾಗಿ ಮಾತಾಡ್ತಾರೆ, ಸಂಬಂಧಿಕರು ಕೂಡ ಹುಡ್ಕೊಂಡು ಹೋಗಿ ಅಲ್ಲಿ ಕೂಡ ನಿಮ್ಮ ಅತ್ತೆ, ನಿಮ್ಮ ಅವ್ವ, ನಿಮ್ಮ ಅಪ್ಪ, ನಿಮ್ಮ ಮಗ ಎಲ್ಲ ದುಡ್ಡು ತೊಗೊಂಡಿದ್ದಾರೆ ಅಂತ ಅಲ್ಲೂ ಮರ್ಯಾದೆ ತೆಗೆದು ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋ ಲೆವೆಲು ಕೂಡ ತುಂಬ ಜನ ಕಳಿಸ್ತಾ ಇದ್ದಾರೆ. ಅದೆಲ್ಲ ಮಾಡೋದು ಬಿಟ್ಬಿಡಿ. ಎಷ್ಟೋ ಫೈನಾನ್ಸ್ ಕಂಪ್ನಿಯವ್ರ ಜೊತೆ ನಾನು ಮಾತಾಡಿದ್ದೀನಿ, ಮ್ಯಾನೇಜರ್ಗಳ ಜೊತೆ ಎಲ್ಲ. ಎಷ್ಟೋ ಫೈನಾನ್ಸ್ ಕಂಪ್ನಿ ನಾನು ಮಾತು ಕೇಳ್ಕೊಂಡು ವಾಪಸ್ ಹೋಗಿದ್ದಾರೆ. ಎಷ್ಟೋ ಜನ ವೀಡಿಯೋ ಮಾಡಿ ಕೂಡ ನನಗೆ ಕಳಿಸಿದರೆ, ಅವ್ರ ಹತ್ರ ನಾನು ಮಾತಾಡಿದ್ದೀನಿ, ವೀಡಿಯೋ ಕೂಡ ಟೆಲಿಕಾಸ್ಟ್ ಮಾಡಿದ್ದೀನಿ. ಮತ್ತೆ ಮತ್ತೆ ಅದನ್ನು ವಾಪಸ್ ಡಿಲೀಟ್ ಮಾಡಲ್ಲ. ಹಿಂಗೇನಾದ್ರು ನಿಮಗೆ ಇಂಟ್ರೆಸ್ಟ್ ವಿಷಯದಲ್ಲಿ ಏನಾದರೂ ನಿಮಗೆ ತೊಂದರೆ ಆಗ್ತಾ ಇದೆ, ಫೈನಾನ್ಸ್ ಕಂಪ್ನಿಯವ್ರು ಏನಾದ್ರು ತೊಂದರೆ ಕೊಡ್ತಿದ್ದಾರೆ ಅಂತಂದರೆ ದಯವಿಟ್ಟು ಈ ನಂಬರ್ಗೆ ನೀವು ಕರೆ ಮಾಡಿ. ಸೊ ಇಡೀ ಅಡ್ವೊಕೇಟ್ ಟೀಮ್, ಯಂಗ್ ಟೀಮ್ ಕೂಡ ರೆಡಿಯಾಗಿರುತ್ತೆ. karnataka ದಲ್ಲಿ ಯಾವ ಭಾಗದಲ್ಲಿದ್ದರೂ ಕೂಡ ಪರವಾಗಿಲ್ಲ, ಸ್ವಲ್ಪ ದೂರ ಇದ್ದರೆ ಈ ಮೈಸೂರು, ಮಂಡ್ಯ, ಹಾಸನ, ಈ ಬೆಂಗಳೂರು ಈ ಥರ ಎಲ್ಲ ಇದ್ದರೆ ಸ್ವಲ್ಪ ಬೇಗ ಆಗುತ್ತೆ. ಅದರಿಂದ ಕೂಡ ಜಾಸ್ತಿ ಇದ್ದರೆ ನಾವು ಲೀಗಲ್ ಅಡ್ವೈಸ್ ಕೂಡ ಮಾಡ್ತಾರೆ ಅಲ್ವಾ? ಓಕೆ, ಮಾಡ್ತಾರೆ.
ಖಂಡಿತ ಸರ್, ಖಂಡಿತ.
ಸಾಧ್ಯವಾದರೆ ನೀವು ಕೂಡ ಬರ್ಬೋದು, ಯಾಕಂದರೆ ನೀವು ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರ್ತೀರಿ.